ನೆಲೆಸಿರ್ತಕ್ಕಂಥ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ 22ನೇ ವಾರ್ಷಿಕೋತ್ಸವವು ಎಲ್ಲ ಸದ್ಭಕ್ತ ಮಹಾಶಯರ ಒಂದು ಸಹಕಾರದಿಂದ, 18 ಕೋಮಿನ ಎಲ್ಲ ಯಜಮಾನರುಗಳಿಂದ ಸಹಕಾರದಿಂದ ಈ ಒಂದು ಶುಭ ಕಾರ್ಯವನ್ನು ಕೂಡ ನೆರವೇರಿಸಿರುತ್ತೆ. ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತ ಮಂಡಳಿಗಳು ಕೂಡ ನಮ್ಮ ದೇವಸ್ಥಾನದ ಪರವಾಗಿ, ಅಧ್ಯಕ್ಷರು ಮತ್ತು ನಿರ್ದೇಶಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ದೇವಾಲಯ ಎಲ್ಲ ಜನಾಂಗಗಳಿಂದಲೂ ಕೂಡ ಪ್ರಮುಖವಾಗಿ 18 ಕೋಮಿನ ಭಕ್ತಾದಿಗಳು ಹಾಗೂ 18 ಕೋಮಿನ ಮುಖ್ಯಸ್ಥರುಗಳ ಒಂದು ಸಹಕಾರದಿಂದ ನೆರವೇರಿಸ್ತಾ ಇದೆ. ಅವರೆಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಒಂದು ನಮಸ್ಕಾರಗಳನ್ನು ತಿಳಿಸಲಿಕ್ಕೆ. ಈ ಸಂದರ್ಭದಲ್ಲಿ ನಮ್ಮ ಗುಬ್ಬಿ ಕ್ಷೇತ್ರದ ಜನಪರ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಎಸ್.ಆರ್. ಶ್ರೀನಿವಾಸ್ರವರು ಆಗಮಿಸಿ ದೇವಿ ದರ್ಶನ ಪಡೆದು ದೇವಾಲಯದ ಆವರಣದಲ್ಲಿ ಒಂದು ಭಕ್ತಾದಿಗಳ ಒಂದು ಅನುಕೂಲಕ್ಕಾಗಿ ಒಂದು ನೆರಳಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ವಾಗ್ದಾನವನ್ನು ಕೂಡ ಮಾಡಿರ್ತಾರೆ. ಅವ್ರಿಗೆ ನಮ್ಮ ದೇವಾಲಯದ ಪರವಾಗಿ, ಸಮಸ್ತ ಭಕ್ತಾದಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಬಾ, ಇಲ್ಲಿಗೆ ಬನ್ನಿ. ಒಂದು ತಟ್ಟೆ ಇಟ್ಬಿಡು.